ನಮಸ್ಕಾರ. ನಮ್ಮ ಇಂದಿನ ವಿಷಯ ಬಾಳೆ ಎಲೆ ಊಟ. ಕನ್ನಡ ಮಾಧ್ಯಮದಲ್ಲಿ ಓದಿದವರಿಗೆ ಪ್ರಾಥಮಿಕ ಶಾಲೆಯಲ್ಲಿ ಕಲಿತ 1 2 ಬಾಳೆಲೆ ಹರಡು ಎನ್ನುವ ಹಾಡು ನೆನಪಿನಲ್ಲಿ ಇದ್ದೇ ಇರ್ತತೆ. ಈ ಹಾಡಿನಲ್ಲಿ ಊಟ ಬಾಳೆ ಎಲೆಯನ್ನು ಹರಡೋದ್ರಿಂದ ಪ್ರಾರಂಭವಾಗಿ ಮುದುರಿ ಎತ್ತು ಅಲ್ಲಿಗೆ ಕೊನೆಗೊಳ್ತತೆ. ಮದುವೆ ಸೇರಿದಂತೆ ಇತರ ಸಮಾರಂಭಗಳಲ್ಲಿ ಬಾಳೆ ಎಲೆಯ ಮೇಲೆ ಊಟ ಬಡಿಸೋದು ಒಂದು ಸಂಪ್ರದಾಯನೇ ಆಗಿ ಹೋಗಿದೆ. ದಕ್ಷಿಣ ಭಾರತದ ಹೋಟೆಲ್ ಮತ್ತು ರೆಸ್ಟೋರೆಂಟ್ಗಳು ನಮ್ಮಲ್ಲಿ ಬಾಳೆ ಎಲೆ ಊಟ ದೊರೆತೈತೆ ಅನ್ನುವ ಜಾಹೀರಾತನ್ನು ಒಂದು ಬಗೆಯ ಹೆಮ್ಮೆಯಲ್ಲಿ ಹಾಕಿಕೊಂಡಿರೋದನ್ನು ನೀವು ಗಮನಿಸಿರಬಹುದು. ಈ ಹಿಂದೆ ಬಾಳೆ ಎಲೆಗೆ ಸಿಬರನ್ನು ಸೇರಿಸಿ ಹೆಣೆದ ಮುತ್ತುಗದ ಎಲೆಗಳ ಹಾಳೆ, ಪತ್ರಾವಳಿ ಪೈಪೋಟಿ ನೀಡ್ತಾ ಇತ್ತು. ಈ ಎಲೆಗೆ ಪ್ಲಾಸ್ಟಿಕ್ ಎಲೆಗಳು ಕೂಡ ಕೆಲ ಕಾಲ ಸ್ಪರ್ಧೆ ಒಡ್ಡಿದ್ವು. ಈಗ ಮುತ್ತುಗದ ಎಲೆಗಳ ಪತ್ರಾವಳಿಗಳನ್ನು ಸಮಾರಂಭಗಳಲ್ಲಿ ಬಳಸೋದು ನಿಂತೋಗಿದೆ. ಅದರ ಎಲ್ಲ ಜಾಗವನ್ನು ಬಾಳೆ ಎಲೆ ಆಕ್ರಮಿಸಿದೆ. ಬಾಳೆ ಎಲೆ ಸೆಲ್ಯುಲೋಸ್ ಮತ್ತು ಅರೆ ಸೆಲ್ಯುಲೋಸ್ಗಳಿಂದ ಆದಂಥ ಒಂದು ಜೈವಿಕ ವಸ್ತು. ಇಂತಹ ಎಲೆ ಗುಣಲಕ್ಷಣಗಳಲ್ಲಿ ಹುಲ್ಲನ್ನು ಹೋಲ್ತತೆ. ಮನುಷ್ಯರ ದೇಹದಲ್ಲಿ ಸೆಲ್ಯುಲೋಸ್ ಅರಗಿಸುವ ಎಂಜೈಮ್ಗಳು ಅಂದರೆ ಕಿಣ್ವಗಳು ಇಲ್ಲದೆ ಇರೋದ್ರಿಂದ ಹಸಿ ಹುಲ್ಲು, ಬಾಳೆ ಎಲೆ ಸೇರಿದಂತೆ ಯಾವುದೇ ಎಲೆಯನ್ನು ತಿಂದು ಅರಗಿಸಿಕೊಳ್ಳೋದು ಮನುಷ್ಯರಿಂದ ಸಾಧ್ಯವೇ ಇಲ್ಲ. ಬಾಳೆ ಎಲೆಯ ಮೇಲೆ ಒಂದು ಬಗೆಯ ಮೇಣದಂಥ ವಸ್ತು ಲೇಪನಗೊಂಡಿರ್ತತೆ. ಈ ಲೇಪನ ಎಲೆ ಸುಲಭವಾಗಿ ಒಣಗದಂತೆ, ಮಿಡತೆಯಂಥ ಕೀಟಗಳು ಸುಲಭವಾಗಿ ತಿನ್ನದಂತೆ ಎಲೆಯನ್ನು ಕಾಪಾಡ್ತತೆ. ಈ ಲೇಪನದ ಕೆಳಗೆ ಸುಗಂಧಮಯ ರಾಸಾಯನಿಕಗಳು ಕೂಡ ಇರ್ತವೆ. ಬಾಳೆ ಎಲೆಯ ಮೇಲೆ ಬಿಸಿಯಾದ ಅನ್ನ, ಸಾಂಬಾರ್, ಸಾರು ಮುಂತಾದವನ್ನು ಹಾಕಿಸಿಕೊಂಡಾಗ ಎಲೆಯ ಮೇಲಿನ ಮೇಣದ ಪದರ ಕರಗಿ ಎಲೆ ಬಿಸಿಗೆ ಕಂತತೆ. ಹಾಗೆ ಕಂತಿದಾಗ ಸುಗಂಧಮಯ ಪಾಲಿಥಿನ್ಗಳು ಬಿಸಿ ಆಹಾರದ ಜೊತೆಗೆ ಬೆರೆತು ಹಿತಕರವಾದ ಕಮ್ಮನೆ ಊಟವಾಗಿ ಬದಲಾಗ್ತದೆ. ಬಾಳೆ ಎಲೆಯಲ್ಲಿ ಹಿಟ್ಟು ಆಹಾರ ಹಾಕಿ ಹಬೆಯಲ್ಲಿ ಬೇಯಿಸಿದಾಗಲೂ ಕೂಡ ಇಂತಹದೇ ಪರಿಣಾಮ ಉಂಟಾಗ್ತತೆ. ಬಾಳೆ ಎಲೆಯ ಮೇಲೆ ಘಮಘಮಿಸಿ ಊಟ ಮಾಡಿದ ನಂತರ ಎಂಜಲ ಎಲೆಯನ್ನು ದನಗಳಿಗೆ, ಕುರಿ ಮೇಕೆಗಳಿಗೆ ಹಾಕಿದರೆ ಹೌದಾ ಅದನ್ನು ಚಪ್ಪರಿಸಿ ತಿಂತವೆ. ತಿಪ್ಪಿಗೆ ಹಾಕಿದರೆ ಕೊಳೆತು ಸಾವಯವ ಗೊಬ್ಬರ ಆಗ್ತತೆ. ಇವೆಲ್ಲ ಬಾಳೆ ಎಲೆಯ ಗುಣಗಳ ಪರವಾದಂಥ ಸಂಗತಿಗಳಾದವು. ಊಟದ ಎಲೆಗಾಗಿಯೇ ಬಾಳೆ ಎಲೆಯನ್ನು ಬೆಳೆಯೋದು ಅಂದರೆ ಆಹಾರ ಎಳೆಯುವ ಬದಲು ಆಹಾರವನ್ನು ಇಟ್ಕೊಂಡು ತಿನ್ನುವ ವಸ್ತುವನ್ನು ಬೆಳೆಯೋದು ಸರಿಯಲ್ಲ ಅನ್ನುವ ವಾದಗಳು ಕೂಡ ಇವೆ. ಇವೆಲ್ಲವೂ ಒತ್ತಟ್ಟಿಗೆ ಸರಿದು ಬಾಳೆ ಎಲೆಯ ಮೇಲೆ ಬಿದ್ದ ಬಿಸಿಯನ್ನ ಸಾರಿನ ರುಚಿ ಮಾತ್ರ ನಿಮ್ಮ ನೆನಪಿಗೆ ಬಂದರೆ ಯಾವುದೇ ಸೋಜಿಗೆ ಇಲ್ಲ. ಮುಂದಿನ ವಿಡಿಯೋದಲ್ಲಿ ನಾವು ಮನುಷ್ಯರ ಆಹಾರವನ್ನು ಮತ್ತು ಆಹಾರ ಪದ್ಧತಿಗಳಲ್ಲಿರುವ ಇಂತಹ ಸ್ವಾರಸ್ಯಕರ ಸಂಗತಿಗಳ ಬಗ್ಗೆ ತಿಳಿಯೋಣ. ವಂದನೆಗಳೊಂದಿಗೆ.